ನೋಡಿ, ಧರ್ಮಸ್ಥಳದ ಘಟನೆಯ ಬಗ್ಗೆ ಏನೋ ಅನ್ಯಾಯ ನಡೆದಿದೆ ಅನ್ನುವಂಥ ದೂರುಗಳು ಬಂದಾಗ ಅದನ್ನು ತನಿಖೆ ನಡೆಸಿ ಸತ್ಯ ಏನು ಸುಳ್ಳೇನು ಜನತೆ ಮುಂದೆ ಇಡಿ ಅಂತ ಹೇಳಿದ್ದು Social Democratic Party of India. ಅಲ್ಲಿ ಯಾರೋ ಪತ್ರಕರ್ತರು ಅವರ ಮೇಲೆ ಹಲ್ಲೆ ನಡೆಸಿದ್ರು, ದೌರ್ಜನ್ಯ ನಡೆಸಿದ್ರು. ಪತ್ರಿಕಾ ರಂಗ ಅನ್ನುವಂಥದ್ದು ಈ ದೇಶದ ನಾಲ್ಕನೇ ಒಂದು ಅಂಗ ಆಗಿ, ಪ್ರಜಾತಂತ್ರದ ಅಂಗವಾಗಿ ಅವರ ಮೇಲೆ ಹಲ್ಲೆ ಮಾಡಿದಾಗ ನಾವೊಂದು ರಾಜಕೀಯ ಪಕ್ಷ, ನಮ್ದು ಬದ್ಧತೆ ಇರುವ ರಾಜಕೀಯ ಪಕ್ಷ, ಆ ರಾಜಕೀಯ ಪಕ್ಷದ ಕರ್ತವ್ಯವಾಗಿ ನಾವು ಅಲ್ಲಿ ಹೋಗಿದ್ದೇವೆ, ಅವರಿಗೆ ಸಾಂತ್ವನ ಹೇಳಿದ್ದೇವೆ, ಅದರ ಬಗ್ಗೆ ಪ್ರತಿಭಟನೆ ಮಾಡಿದ್ದೇವೆ. ಸುನೀಲ್ ಕುಮಾರ್, ನೀನ್ ಯಾರಪ್ಪ ವಿಧಾನಸೌಧದಲ್ಲಿ ನಿಲ್ಲೆ ಕೇಳಲಿಕ್ಕೆ, SDPಗೆ ಅಲ್ಲಿ ಏನ್ ಕೆಲಸ ಅಂತೇಳಿ ನೀನು ನಿನ್ನನ್ನು ಕೇಳಿ ನಾವು ಹೋಗ್ಬೇಕಾ? ಸುನೀಲ್ ಕುಮಾರನ್ನ ಕೇಳಿ ನಾವು ಹೋಗ್ಬೇಕಾ? ಈ ದೇಶದ ಚುನಾವಣಾ ಆಯೋಗದಲ್ಲಿ ನೋಂದಾಯಿತವಾದ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇರುವ, ಜನರ ಹಕ್ಕುಗಳಿಗಾಗಿ ಹೋರಾಡುವ, ನ್ಯಾಯ ಮತ್ತು ಅನ್ಯಾಯ ಏನು ಅನ್ನುವಂಥ ಸ್ಪಷ್ಟವಾದಂತಹ ಗುರುತು
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಮಾಡಿಕೊಂಡಿರುವ ಒಂದು ರಾಜಕೀಯ ಪಕ್ಷ ಆಗಿರ್ತದೆ Social Democratic Party of India. ಹಾಗಾಗಿ ಎಲ್ಲೇ ಅನ್ಯಾಯ ಆದ್ರೂ ನಾವು ಹೋಗ್ತಾ, ಅದು ಧರ್ಮಸ್ಥಳ ಇರಲಿ, ಅದು ಉಳ್ಳಾಳ ಇರಲಿ, ಅದು ಅಜ್ಮೀರ್ ಇರಲಿ, ಅದು ಬೇರೊಂದು ಕಡೆ ಇರಲಿ, ಎಲ್ಲೇ ಅನ್ಯಾಯ ಆದ್ರೂ ಆ ಅನ್ಯಾಯವನ್ನ ಪ್ರಶ್ನೆ ಮಾಡಲಿಕ್ಕೆ Social Democratic Party of India ಮೊಟ್ಟ ಮೊದಲಿಗೆ ಅಲ್ಲಿರ್ತದೆ. ಯಾರ ದೊಣ್ಣೆ ನಾಯಕನ, ಯಾರಪ್ಪನ, ಯಾವುದೇ ದೊಣ್ಣೆ ನಾಯಕನ ಅನುಮತಿ ನಮಗೆ ಅಗತ್ಯ ಇಲ್ಲ ಅನ್ನುವಂತಹ ವಿಚಾರವನ್ನ ಇವತ್ತು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಅನುಮತಿ ಬೇಕಿಲ್ಲ ಸುನೀಲ್ ಕುಮಾರ್. ನಮಗೆ ಗೊತ್ತಿದೆ ನ್ಯಾಯ ಏನು, ಅನ್ಯಾಯ ಏನು, ಸತ್ಯ ಏನು, ಸುಳ್ಳೇನು ಅನ್ನೋಂಥದ್ದು ನಮಗೆ ಗೊತ್ತಿದೆ. ಹಾಗಾಗಿ ಇವತ್ತು ಏನು ನಮ್ಮ ಸಂವಿಧಾನಬದ್ಧ ಹಕ್ಕುಗಳು ನಿರಾಕರಿಸಲ್ಪಟ್ಟಾಗ, ಅನ್ಯಾಯ ಆದಾಗ, ದೌರ್ಜನ್ಯ ಆದಾಗ ಆ ಹಕ್ಕುಗಳನ್ನು ಕೇಳಲಿಕ್ಕೆ ಇರುವಂತಹ ಒಂದು ಪಕ್ಷ ಆಗಿರ್ತದೆ Social Democratic Party of India. ಬಂಧುಗಳೇ, ಹಾಗಾಗಿ ಇನ್ನಷ್ಟು ಜನರು ಮಾತನಾಡಿಕ್ಕಿದೆ. ಹಾಗಾಗಿ ಈ ಇವತ್ತಿನ ಸಂದೇಶ ಇಷ್ಟೇ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸುಮಾರು 200 ವರ್ಷಕ್ಕಿಂತಲೂ ಹೆಚ್ಚು ಹೋರಾಟ ಮಾಡಿ ಈ ದೇಶದ ಸ್ವಾತಂತ್ರ್ಯವನ್ನ ನಮಗೆ ಕೊಟ್ಟಿದ್ದಾರೆ. ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಾವ್ಯಾರು ಪಾಲ್ಗೊಳ್ಳಿಲ್ಲ, ಆದರೆ ನಮ್ಮ ಹಿರಿಯರು ಪಾಲ್ಗೊಂಡು ಪ್ರಾಣ ಅರ್ಪಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಈ ಸ್ವಾತಂತ್ರ್ಯವನ್ನ ಕಾಪಾಡಿಕೊಳ್ಳುವ, ರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಇದನ್ನ ರಕ್ಷಣೆ ಮಾಡಬೇಕು, ಈ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿಯನ್ನು ನಾವು ಸರಿಯಾಗಿ ನಿರ್ವಹಿಸಬೇಕು. ಎಲ್ಲೇ ಅನ್ಯಾಯ ಕಂಡ್ರು ಆ ಅನ್ಯಾಯದ ವಿರುದ್ಧ ನಾವು ಮಾತನಾಡಬೇಕು. ಎಲ್ಲಿ ನ್ಯಾಯಕ್ಕಾಗಿ ನಾವು ಮುಂಚೂಣಿಯಲ್ಲಿ ನಿಲ್ಬೇಕು. ಯಾವುದೇ ತ್ಯಾಗ ಮಾಡಲಿಕ್ಕೂ ನಾವು ತಯಾರಾಗಬೇಕು.
200 ವರ್ಷಗಳ ಕಾಲ ಜೈಲಲ್ಲಿದ್ದುಕೊಂಡು ಕಷ್ಟಪಟ್ಟುಕೊಂಡು ಪ್ರಾಣತ್ಯಾಗ ಮಾಡಿ ಈ ಸ್ವಾತಂತ್ರ್ಯವನ್ನು ನನ್ನ ತಂದುಕೊಟ್ಟಿದ್ರೆ, ಆ ಸ್ವಾತಂತ್ರ್ಯವನ್ನು ಈ ಫ್ಯಾಸಿಸ್ಟ್ ಶಕ್ತಿಗಳಿಂದ ಕಾಪಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಜವಾಬ್ದಾರಿಯನ್ನ ನಾವೆಲ್ಲರೂ ನಿರ್ವಹಿಸಿದ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ದೇಶವನ್ನು ನಾವು ಟ್ರಾನ್ಸ್ಫರ್ ಮಾಡ್ಬೋದು, ಒಂದು ಒಳ್ಳೆಯ ದೇಶದ ಕೊಡುಗೆಯನ್ನು ನಾವು ಕೊಡ್ಬೋದು. ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ದೇಶದ, ಎಲ್ಲರಿಗೂ ಸಮಾನ ಅವಕಾಶಗಳಿರುವ, ಎಲ್ಲರಿಗೂ ಸಮಾನ ಗೌರವ ಇರುವ, ಎಲ್ಲರಿಗೂ ಎಲ್ಲ ಹಕ್ಕುಗಳು ಸಿಗುವಂತಹ ಒಂದು ಒಳ್ಳೆಯ ಭಾರತವನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ಟ್ರಾನ್ಸ್ಫರ್ ಮಾಡುವಂತಹ ಒಂದು ಕೆಲಸವನ್ನ ಮಾಡುವ. ಅದಕ್ಕಾಗಿ ನೀವು ಇವತ್ತು ಪ್ರತಿಜ್ಞೆಯನ್ನು ಮಾಡುವ ಅಂತ ಹೇಳ್ತಾ ಸ್ವಾತಂತ್ರ್ಯೋತ್ಸವದ ಸಂದೇಶವನ್ನು ನೀಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ SDPI.